ನನ್ನ ಹೆಸರು ಬಿ ಮುಖ್ತಿಯಾರ್ ಅಹಮದ್ ಅಂತೇಳಿ. ಸಿ ಆರ್ ಪಿ ಆಗಿ ಎನ್ ಟಿ ರೋಡ್ ಕ್ಲಸ್ಟರ್ shimoga ದಲ್ಲಿ ನಾನು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ. ಈಗಾಗಲೇ ನಾನು ಆ, ಸುಮಾರು ಒಂದೂವರೆ ವರ್ಷ ಆಯಿತು ಈ ಹುದ್ದೆಗೆ ಬಂದು. ಅವಾಗ ಆ, ಈ ಸಿ ಆರ್ ಸಿ ಕೇಂದ್ರವನ್ನು ಒಂದು ಒಳ್ಳೆಯ ಸ್ಥಿತಿಯಲ್ಲಿ ಇರಲಿಲ್ಲ ಈ ಕಟ್ಟಡವನ್ನು. ನನ್ನ ಮೊದಲ ಆದ್ಯತೆಯನ್ನು ನನ್ನ ಈ ಸಿ ಆರ್ ಸಿ ಕೇಂದ್ರವನ್ನು ಸ್ವಚ್ಛಗೊಳಿಸಬೇಕು ಹಾಗೂ ಇದು ಒಂದು ರಿಸೋರ್ಸ್ಫುಲ್ ಸೆಂಟರ್ ಆಗಿ ಪರಿವರ್ತನೆ ಮಾಡು ಮಾಡಬೇಕಂತ ಹೇಳಿ ನಾನು ಒಂದು ಆ, ತೀರ್ಮಾನವನ್ನು ಮಾಡಿಕೊಂಡೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾನು ಕ್ಲಸ್ಟರ್ ರಿಸೋರ್ಸ್ ಗ್ರೂಪ್ ಅಂತ ಹೇಳಿ ಒಂದು ತಂಡವನ್ನು ರಚನೆ ಮಾಡಿದೆ. ಅದರಲ್ಲಿ ಹದಿನೈದು ಜನ ಆ, ಸಕ್ರಿಯವಾಗಿ ಪಾಲ್ಗೊಳ್ಳುವಂಥವ್ರು ಮತ್ತು ಒಳ್ಳೆ ರಿಸೋರ್ಸ್ಫುಲ್ ಇರುವಂಥ ಶಿಕ್ಷಕರನ್ನು ಆಯ್ಕೆ ಮಾಡಿಕೊಂಡೆ, ನನ್ನದೇ ಕ್ಲಸ್ಟರಿನ ಶಿಕ್ಷಕರನ್ನು. ಆ ತಂಡದಿಂದ ನಾನು ಆ ಒಂದು ಸಭೆಯನ್ನು ಕರೆದು, ಈ ರೀತಿ ಇದೆ ನಮ್ಮ ಸಿ ಆರ್ ಸಿ ಕೇಂದ್ರ ಮತ್ತು ಇಲ್ಲಿನ ಚಟುವಟಿಕೆಗಳನ್ನು ಏನು ಶೂನ್ಯ ಇದೆ, ಈಗಾಗಲೇ ಇಲಾಖೆ ಅದಕ್ಕೆ ಆ, ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಹಾಗಾಗಿ ನಾನು ಈ ರೀತಿ ಮಾಡಬೇಕು ಅಂತೇಳಿ ಇದ್ದೀನಿ ಅಂತೇಳಿ ಅವರ ಸಲಹೆ ಸೂಚನೆಗಳನ್ನು ತಗೊಂಡು ನಾನು ಒಂದು ಮೊಟ್ಟ ಮೊದಲನೇದಾಗಿ ಈ ಕ- ಕಟ್ಟಡವನ್ನು ಪೇಂಟ್ ಮಾಡಿಸಿದೆನು ನನ್ನ ವೈಯಕ್ತಿಕ ಮೊತ್ತದಿಂದ, ಹಣದಿಂದ. ಅದಕ್ಕೆ ಕೊನೆಗೆ ಪೇಂಟ್ ಆದ ನಂತರ ಈ ಫರ್ನಿಚರನ್ನು, ಈ ಮೈಕು ಮತ್ತು ಪೋಡಿಯಂ ಆಗಿರಲಿ, ಇದೆಲ್ಲ ಆಕರ್ಷಕವಾಗಿ ಈ ಟಿ ಎಲ್ ಎಂ ಗಳನ್ನು ಜೋಡಣೆ ಮಾಡಲಿಕ್ಕೆ ನನ್ನ ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಸಾಥ್ ನನಗೆ ಸಾಥನ್ನು ಕೊಟ್ಟರು. ಇಲ್ಲಿ ಒಂದು ಆ, ಗಮನಿಸಲೇಬೇಕಾದಂತಹ ಒಂದು ಅಂಶವನ್ನು ಇದೆ ನಮ್ಮ ಕ್ಲಸ್ಟರ್ನಲ್ಲಿ. ಅದೇನಂತ ಹೇಳಿದ್ರೆ, ನನ್ನ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಒಟ್ಟು ಹದಿನಾರು ಶಾಲೆಗಳು ಬರ್ತವೆ. ಅದರಲ್ಲಿ ಒಂದೊಂದು ಶಾಲೆಯಲ್ಲಿ ಏನೇನ್ ಏನೆಲ್ಲ ಸೌಲಭ್ಯಗಳನ್ನಿದೆ, ಶೌಚಾಲಯ ಆಗಿರ್ಬೋದು, ಕುಡಿಯೋ ನೀರು ಆಗಿರ್ಬೋದು, ಕಾಂಪೌಂಡ್ ಆಗಿರ್ಬೋದು, ಮುಖ್ಯ ಶಿಕ್ಷಕರ ಕೊಠಡಿ ಆಗಿರ್ಬೋದು, ಮಕ್ಕಳ ತರಗತಿ ಕೋಣೆಗಳಾಗಿರ್ಬೋದು, ಆ, ಇತರೆ ಸ್ಮಾರ್ಟ್ ಕ್ಲಾಸ್ ಆಗಿರ್ಬೋದು, ಎಲ್ಲ ಇತ್ಯಾದಿ ಆ, ಮಾಹಿತಿಗಳನ್ನು ನಾನು ಕ್ಯೂ ಆರ್ ಕೋಡಲ್ಲಿ ಅದಕ್ಕೆ ಇದು ಮಾಡಿದೆ, ಕ್ರಿಯೇಟ್ ಮಾಡಿದೆ. ನನ್ನ ನಮ್ಮ ಕ್ಲಸ್ಟರ್ನ ಮುಂಭಾಗದಲ್ಲಿ ಮುಂದಿನ ಗೋಡೆಯಲ್ಲಿ ಅದು ಕ್ಯೂ ಆರ್ ಕೋಡ್ಗಳನ್ನು ಹಾಕಿದ್ದೀನಿ ನಾನು, ಎಲ್ಲ ಶಾಲೆಗಳ ಪಟ್ಟಿ ಮತ್ತು ಕ್ಯೂ ಆರ್ ಕೋಡ್ಗಳನ್ನು, ಆ ಆಯಾ ಶಾಲೆ ಫೋಟೋ ಮತ್ತೆ ಕ್ಯೂ ಆರ್ ಕೋಡ್ಗಳನ್ನು ಹಾಕಿದ್ದೀನಿ. ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದ ತಕ್ಷಣ ಆ ಶಾಲೆಯ ಸಂಪೂರ್ಣ ಮಾಹಿತಿಯನ್ನು ಆ, ಒಂದು ವಿತಿನ್ ಒಂದು ಸೆಕೆಂಡಲ್ಲಿ ನಿಮಗೆ ಡಿಸ್ಪ್ಲೇ ಆಗುತ್ತೆ.
ಮತ್ತೆ ಇನ್ನೊಂದು ವಿಶೇಷತೆ ಏನಂದ್ರೆ, ನಮ್ಮ ಗೂಗಲ್ ಮ್ಯಾಪ್, ಯಾರೇ ಅಧಿಕಾರಿಗಳು ಬರ್ಲಿ ಅಥವಾ ಹೊಸ ಸಿ ಆರ್ ಪಿಗಳು ನೇಮಕಗೊಂಡು ಇಲ್ಲಿ ಕೇಂದ್ರಕ್ಕೆ ಬಂದಾಗ ಅವರಿಗೆ ಆ ಮಾರ್ಗದರ್ಶನಕ್ಕಾಗಿ ಅಥವಾ ರೂಟ್ ಮ್ಯಾಪ್, ಯಾವ ಶಾಲೆ ಯಾವ ದಿಕ್ಕಿನಲ್ಲಿದೆ, ಯಾವ ರೀತಿ ಹೋಗ್ಬೇಕು, ಎಷ್ಟು ಕಿಲೋಮೀಟರ್ ಆಗುತ್ತೆ ಸಿ ಆರ್ ಸಿ ಕೇಂದ್ರದಿಂದ ಅಂತೇಳಿ ಸಂಪೂರ್ಣ ಮಾಹಿತಿಗಳನ್ನು ಹಾಕಿದ್ದೀವಿ. ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ಈ ಕ್ಲಸ್ಟರ್ ಕೇಂದ್ರದಲ್ಲಿ ತರಬ ತರಬೇತಿ ಸಾಹಿತ್ಯಗಳು ಮತ್ತು ಇಲಾಖಾ ಸುತ್ತ ಸುತ್ತೋಲೆಗಳಿಗೆ ಒಂದು ಕೌಂಟರ್ ಅನ್ನು ಮಾಡಿದ್ದೀನಿ ನಾನು. ಸಂಪೂರ್ಣ ಶಿಕ್ಷಣ ವಾರ್ತೆಗಳು ಮತ್ತು ಸಂಪೂರ್ಣ ಸುತ್ತಲೆ ಸುತ್ತೋಲೆಗಳು, ಇಲಾಖೆ ಸುತ್ತೋಲೆಗಳು ಅಲ್ಲಿ ಆ ಒಂದು ಕೌಂಟರ್ನಲ್ಲಿ ನಾವು ಇಟ್ಟಿದ್ದೀವಿ. ಅದು ಅಲ್ಲದೆ ಎಲ್ಲ ಆ, ಆಕರ್ಷಕವಾದ ಟಿ ಎಲ್ ಎಂಗಳು ಮತ್ತೆ ಆಮ್, ಮೈಸೂರು ಅರಮನೆ, ಗೋಲ್ ಗುಂಬಜ್, ಕವಿಶೈಲ, ಆ, ಮತ್ತೆ ಟಿಪ್ಪು ಪ್ಯಾಲೇಸ್, ಮತ್ತೆ ಬೆಂಗಳೂರು ಪ್ಯಾಲೇಸ್ ಇತ್ಯಾದಿ, ಮತ್ತೆ ಎಲ್ಲ ಲೀಡರ್ಸ್ಗಳ ಫೋಟೋಗಳನ್ನು ಸಹ, ಎಲ್ಲ ಲೀಡರ್ಸ್ಗಳ, ಕವಿಗಳ ಮತ್ತು ಎಲ್ಲ ಲೀಡರ್ಸ್ಗಳ, ಸ್ವತಂತ್ರ ಹೋರಾಟಗಾರರ ಆ, ಫೋಟೋಗಳನ್ನು ಸಹ ನಾವು ಇಟ್ಟಿದ್ದೀವಿ, ವಿತ್ ಮಾಹಿತಿ ನಾವು ಇಟ್ಟಿದ್ದೀವಿ. ಮತ್ತೆ ಇದಕ್ಕೆಲ್ಲ ಮೆಚ್ಚಿ ನಮ್ಮ ಕೆನರಾ ಬ್ಯಾಂಕ್ ಅಮೀರ್ ಅಹಮದ್ ಸರ್ಕಲ್ ಬ್ರಾಂಚ್ನ ಮ್ಯಾನೇಜರು ನಾಲ್ಕು ನಮಗೆ ಕೆನರಾ ಬ್ಯಾಂಕಿಂದ ಒಂದು ನಾಲ್ಕು ಡೆಸ್ಕ್ಟಾಪ್ಗಳನ್ನು ಕೊಟ್ಟಿದ್ದಾರೆ, ಕಂಪ್ಯೂಟರ್ಗಳನ್ನು ಕೊಟ್ಟಿದ್ದಾರೆ. ಆ, ಮತ್ತೆ ಇದೇ ರೀತಿ ನಮಗೆ ಇಲಾಖೆಯಿಂದ ಸ್ಮಾರ್ಟ್ ಸಿಟಿಯಿಂದ ಸ್ಮಾರ್ಟ್ ಕ್ಲಾಸಿಗಾಗಿ ಒಂದು ಕಿಯಾನ್ನ ಒಂದು ಪ್ರೊಜೆಕ್ಟರ್ಗಳನ್ನು ಸಹ ಸ್ಯಾಂಕ್ಷನ್ ಆಗಿದೆ. ಇನ್ನು ಎರಡು ಮೂರು ದಿನದಲ್ಲಿ ಅದು ಬರುತ್ತೆ. ಚೇರ್ಸ್ಗಳನ್ನು ನಮ್ಮ ಶಿಕ್ಷಕರು ಎಲ್ಲ ಆ, ಅಗತ್ಯಕ್ಕೆ ಎಷ್ಟು ಅಗತ್ಯ ಇದೆ ಈ ಸೆಂಟ್ರಿಗೆ ಚೇರ್ಸ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ಅದಲ್ದಲೇ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಕ್ಲಸ್ಟರ್ನಲ್ಲಿ ಹನ್ನೊಂದು ಜನ ಆ, ಆ, ಸಂಪನ್ಮೂಲ ವ್ಯಕ್ತಿಗಳನ್ನು ನಾವು ಕ್ರಿಯೇಟ್ ಮಾಡಿದ್ದೀವಿ. ವಿವಿಧ ವಿಷಯಗಳಲ್ಲಿ, ಇಂಗ್ಲಿಷ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಗಣಿತ, ವಿಜ್ಞಾನ, ಉರ್ದು ಎಲ್ಲ ಭಾಷೆಗಳಿಗೆ ಅನುಗುಣವಾಗಿ ಹನ್ನೊಂದು ರಿಸೋರ್ಸ್ ಪರ್ಸನ್ಗಳು ಎದ್ದ ಯಾವ ಎಲ್ಲ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಶೇರಿಂಗ್ ಮೀಟಿಂಗ್ ಅಲ್ಲಿ ಅವರು ಶೇರ್ ಮಾಡ್ಕೊಳ್ತಾರೆ. ನಮಗೆ ಅದು ಸ್ವಲ್ಪ ಹೆಲ್ಪ್ ಆಗ್ತಾ ಇದೆ. ಎಲ್ಲ ಟೀಚರ್ಸ್ ಎಲ್ಲ ಈ ರೀತಿ ರಿಸೋರ್ಸ್ಫುಲ್ ಆಗಿರೋದ್ರಿಂದ ನಮಗೆ ಹೆಲ್ಪ್ ಆಗ್ತಾ ಇದೆ. ಆ, ಇಂಥ ಸಂದರ್ಭದಲ್ಲಿ ಇದಕ್ಕೆಲ್ಲ ನಮಗೆ ಸಾಥ್ ಕೊಟ್ಟಿರ್ತಕ್ಕಂತಹ ನಮ್ಮ ನೆಚ್ಚಿನ ಆ, ರಾಷ್ಟ್ರ ಪ್ರಶಸ್ತಿ ಆ, ಪುರಸ್ಕೃತ ಬಿ ಒಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಪಿ ನಾಗರಾಜ್ ಸರ್ ಅವರು, ಅವರ ಮಾರ್ಗದರ್ಶನ ಮತ್ತು ಸಲಹೆಯಂತೆ ನಾವು ಈ ರೀತಿ ಯಶಸ್ವಿಗೊಳಿಸಲಿಕ್ಕೆ ಗೊಳ್ಳಲಿಕ್ಕೆ ನನಗೆ ಸಾಧ್ಯವಾಯಿತು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಕ್ಲಸ್ಟರ್ನ ಸಮಸ್ತ ಮುಖ್ಯ ಶಿಕ್ಷಕರಿಗೆ, ಎಲ್ಲ ಶಿಕ್ಷಕರಿಗೆ ಮತ್ತೆ ಆ, ನಮ್ಮ ರಿಸೋರ್ಸ್ ತಂಡದ ಎಲ್ಲ ಸದಸ್ಯರುಗಳಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ ಸಲ್ಲಿಸುತ್ತೇನೆ.
सोलह स्कूल है ना?
हाँ, सोलह स्कूल से तीन चार स्कूल के आना।